ನಮಸ್ತೆ ಸ್ನೇಹಿತರೆ, ಹೆಂಗಸರಿಗೆ ಸಾಮಾನ್ಯವಾಗಿ ಕಾಡುವ ಬಿಳಿ ಮುಟ್ಟು ಸಮಸ್ಯೆಗೆ ಮನೆಯಲ್ಲಿಯೇ ಪರಿಹಾರ. ದಿನಾಲೂ ನೀವು ಮೂರರಿಂದ ನಾಲ್ಕು ಲೀಟರ್ ನೀರನ್ನು ತಪ್ಪದೆ ಕುಡಿಯಬೇಕು. ಮೆಂತ್ಯಕಾಳನ್ನು ಬಿಸಿ ನೀರಿನಲ್ಲಿ ನೆನೆಸಿ ಸೇವಿಸಬೇಕು ಅಥವಾ ಮೆಂತ್ಯ ಬೀಜವನ್ನು ಒಂದು ಲೀಟರ್ ನೀರಿನಲ್ಲಿ ಕುದಿಸಿ ತದನಂತರ ಕುಡಿಯಬೇಕು. ಅನ್ನ ಬಸಿದ ತಿಳಿ ಗಂಜಿಯನ್ನು ಬಸಿದು ತಣ್ಣಗಾದ ನಂತರ ನಿಯಮಿತವಾಗಿ ಸೇವನೆಯನ್ನು ಮಾಡಬೇಕು. ದಾಳಿಂಬೆ ಜ್ಯೂಸ್ ಅಥವಾ ಹಣ್ಣಿನ ಬೀಜವನ್ನು ತಿನ್ನುವುದರಿಂದ ಕೂಡ ಬಿಳಿ ಮುಟ್ಟಿನ ಸಮಸ್ಯೆ ಕಡಿಮೆ ಆಗುವುದು. ತುಳಸಿ ಎಲೆಗಳ ರಸವನ್ನು ತೆಗೆದು ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ದಿನಕ್ಕೆ ಎರಡು ಬಾರಿ ಸೇವಿಸುವುದರಿಂದ ಉತ್ತಮ ಫಲಿತಾಂಶ ದೊರೆಯುವುದು. ಕೆಲವು ಕೊತ್ತಂಬರಿ ಬೀಜಗಳನ್ನು ರಾತ್ರಿ ಇಡೀ ನೆನೆ ಹಾಕಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದರಿಂದ ಕೂಡ ಬಿಳಿ ಮುಟ್ಟು ಸಮಸ್ಯೆ ನಿವಾರಣೆ ಆಗುವುದು. ಲ್ಯುಕೋರಿಯಾ ಬಳಲುತ್ತಿರುವ ಮಹಿಳೆಯರಿಗೆ ಬಾಳೆಹಣ್ಣು ಉತ್ತಮ ಮನೆಮದ್ದು. ಬೆಳಿಗ್ಗೆ ಮತ್ತು ಸಂಜೆ ಬಾಳೆಹಣ್ಣು ತಿನ್ನುವುದರಿಂದ ಬಿಳಿ ವಿಸರ್ಜನೆಯು ಕಡಿಮೆ ಆಗುವುದು. ಬೆಟ್ಟದ ನೆಲ್ಲಿಕಾಯನ್ನು ಒಣಗಿಸಿ ಪುಡಿ ಮಾಡಿ ದಿನಾಲು ಒಂದು ಟೀ ಚಮಚ ನೆಲ್ಲಿಕಾಯಿ ಪುಡಿಗೆ ಒಂದು ಟೀ ಚಮಚ ಜೇನುತುಪ್ಪವನ್ನು ಬೆರೆಸಿ ಬೆಳಿಗ್ಗೆ ಮತ್ತು ರಾತ್ರಿ ನಿಯಮಿತವಾಗಿ ಸೇವಿಸಬೇಕು. ಶುಂಠಿಯನ್ನು ಒಣಗಿಸಿ ಅದರ ಪುಡಿಯನ್ನು ಚೆನ್ನಾಗಿ ಕುದಿಸಿ ಉಗುರು ಬೆಚ್ಚಿನ ನೀರಿನಲ್ಲಿ ಎರಡು ಬಾರಿ ಕುಡಿಯುವುದರಿಂದ ಗುಣಮುಖವನ್ನು ಕಾಣಬಹುದು. ಪೇರಳೆ ಎಲೆಯನ್ನು ಚೆನ್ನಾಗಿ ತೊಳೆದು ನೀರಿನೊಂದಿಗೆ ಕುದಿಸಿ ಆರಿಸಿದ ಬಳಿಕ ನಿಯಮಿತವಾಗಿ ಸೇವನೆ ಮಾಡಬೇಕು. ಧನ್ಯವಾದಗಳು. ಜೈ ಕನ್ನಡಾಂಬೆ.